ನಮಸ್ತೆ, ನನ್ನ ಹೆಸರು ಪ್ರೊಫೆಸರ್ ನಂಜುಂಡ ಪಿ ಅಂತ, ಕನ್ನಡ ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಮಾಗಡಿ, ರಾಮನಗರ ಜಿಲ್ಲೆ. ಇಂದಿನ ಅವಧಿಯಲ್ಲಿ ನಾವು ಬೆಂಗಳೂರು ವಿಶ್ವವಿದ್ಯಾಲಯದ ಪಠ್ಯವಾದ ಸಾಹಿತ್ಯ ಚರಿತ್ರೆ ಪರಿಕಲ್ಪನೆಗಳ ಬಗ್ಗೆ ತಿಳ್ಕೊಂಡು ಮೊದಲ ಅವಧಿಯಲ್ಲಿ. ಈಗ ಅದರ ಮುಂದುವರೆದ ಭಾಗವಾಗಿ ಎರಡನೇ ಅವಧಿಯಲ್ಲಿ ಸಾಹಿತ್ಯ ಚರಿತ್ರೆ ಪರಿಕಲ್ಪನೆಯೊಂದಿಗೆ ಹಳಗನ್ನಡ ಸಾಹಿತ್ಯದ ಚರಿತ್ರೆಯ ಬಗ್ಗೆಯೂ ಕೂಡ ತಿಳ್ಕೊಳ್ಳೋಣ. ಹತ್ತನೇ ಶತಮಾನ ಕನ್ನಡ ಸಾಹಿತ್ಯದ ಒಂದು ಪ್ರಮುಖ ಘಟ್ಟ. ಕಾರಣ, ರತ್ನಾತ್ರಯರು ಅಂತ ಕರೆಸ್ಕೊಂಡಿರುವ ಪಂಪ, ರನ್ನ, ಪೊನ್ನ ಅವರು ತಮ್ಮ ಹತ್ತನೇ ಶತಮಾನದ ಕಾಲಘಟ್ಟದಲ್ಲಿ ಕನ್ನಡ ಭಾಷೆಯನ್ನು ಶ್ರೀಮಂತಗೊಳಿಸುವ ಪ್ರಯತ್ನವನ್ನು ಮಾಡಿದ್ರು. ಅದರಲ್ಲೂ ವಿಶೇಷವಾಗಿ ಪಂಪ ಕನ್ನಡದ ಆದಿಕವಿ ಅಂತ ಕರಿತೀವಿ. ಆ ಆದಿಕವಿಯಾದ ಪಂಪ ತನ್ನ ಕೃತಿಗಳಲ್ಲಿ ಲೌಕಿಕ ಮತ್ತು ಅಲೌಕಿಕ ಎನ್ನುವ ಒಂದು ವರ್ಗೀಕರಣವನ್ನು ಮಾಡಿಕೊಂಡಿದ್ದಾನೆ. ಅಂದರೆ ಅಲೌಕಿಕ ಕೃತಿಯಾಗಿ ಆದಿಪುರಾಣವನ್ನು, ಲೌಕಿಕ ಕೃತಿಯಾಗಿ ವಿಕ್ರಮಾರ್ಜುನ ವಿಜಯವನ್ನು ಬಳಸ್ಕೊಂಡಿರೋದನ್ನ ಗಮನಿಸ್ಕೋಬೋದು. ಅದೇ ರೀತಿ ಪಂಪನ ಹತ್ತನೇ ಶತಮಾನದಲ್ಲಿ ಅವನು ಮಾಡಿಕೊಂಡುವ ತುಂಬ ಮಹತ್ವವಾದ ಅಂಶಗಳು ಏನು ಅಂದರೆ, ಆಗ ಪ್ರಾಕೃತ ಮತ್ತು ಸಂಸ್ಕೃತದ ಜೊತೆಯಲ್ಲಿ ಒಂದು ಕೊಡುಕೊಳ್ಳುವಿಕೆಯ ಸಂಬಂಧವನ್ನು ಸಾಧಿಸ್ಕೊಂಡೇ ಪಂಪ ಕನ್ನಡ ಭಾಷೆಯನ್ನು ಶ್ರೀಮಂತಗೊಳಿಸ್ತಾ ನಂತರದಲ್ಲಿ ಮುಂದೆ ಬರುವ ಕವಿಗಳಿಗೆ ಒಂದು ಭದ್ರ ಬುನಾದಿಯನ್ನು ಹಾಕಿರೋದನ್ನು ಕೂಡ ನಾವು ಗಮನಿಸ್ಕೋಬೋದು. ಲೌಕಿಕ ಕಾವ್ಯವಾದ ವಿಕ್ರಮಾರ್ಜುನ ವಿಜಯದಲ್ಲಿ ಮತ್ತು ಆದಿಪುರಾಣದಲ್ಲಿ ರಾಮಾಯಣ ಮತ್ತು ಮಹಾಭಾರತದ ಅಂಶಗಳನ್ನು ತಗೊಂಡ್ರೂ ಕೂಡ ಕನ್ನಡಕ್ಕೆ ಮತ್ತು ಕನ್ನಡ ಸತ್ವ, ಸಾಹಿತ್ಯ, ಚರಿತ್ರೆಯ ಹಿನ್ನೆಲೆಯಲ್ಲಿ ಮನುಷ್ಯ ಜಾತಿ ತಾನೊಂದೇ ಒಲಂ ಅಂತ ಒಂದು ವಿಶ್ವ ಸಾಹಿತ್ಯಕ್ಕೆ ಒಂದು ಸಂದೇಶವನ್ನು ಕೊಟ್ಟಿರೋದನ್ನು ಕೂಡ ನಾವು ಗಮನಿಸ್ಕೋಬೋದು ಪಂಪ. ನಂತರದಲ್ಲಿ ಬರುವ ರನ್ನ ತನ್ನ ಕೃತಿಗಳಾದ ಗದಾಯುದ್ಧ ಅಥವಾ ಸಾಹಸ ಭೀಮ ವಿಜಯದಲ್ಲಿ ಕನ್ನಡ ಭಾಷೆಯನ್ನು ತುಂಬ ಅತ್ಯುತ್ತಮವಾಗಿ ಬಳಕೆಯನ್ನು ಮಾಡಿದ್ದಾನೆ. ತನ್ನ ನಾಟಕೀಯ ಗುಣ ಮತ್ತು ಸಿಂಹಾವಲೋಕನ ಕ್ರಮಗಳ ಮೂಲಕ ಮುಂದೆ ಬರುವ ಕವಿಗಳಿಗೆ ಖಂಡಿತವಾಗಿ ಅವನು ಒಂದು ಮಾರ್ಗದರ್ಶನವನ್ನು ಮಾಡಿದ್ದಾನೆ, ಕನ್ನಡ ಭಾಷೆಯನ್ನು ಹೇಗೆ ಸತ್ವಪೂರ್ಣವಾಗಿ ಬಳಸ್ಕೋಬೇಕು ಅಂತ. ಅದೇ ರೀತಿ ನಂತರದಲ್ಲಿ ಬಂದ ಪೊನ್ನ ಮತ್ತು ಜನ್ನರು ಇದೇ ಹಾದಿಯನ್ನು ಹಿಡಿತಾರೆ. ಆದರೆ ವಿಶೇಷವಾಗಿ ಗಮನಿಸಬೇಕಾಗಿರುವ ಅಂಶಗಳು ಹತ್ತನೇ ಶತಮಾನದ ಈ ನಾಲ್ಕು ಕವಿಗಳು ಒಬ್ರಿಗೆ ಒಬ್ಬರು ಪೂರಕ ಮತ್ತು ಪ್ರೇರಣೆ ಮತ್ತು ಪ್ರಭಾವಗಳನ್ನು ಇರೋದನ್ನು ಗಮನಿಸಬಹುದು. ಪಂಪನೇ ಒಂದು ಕಡೆ ಹೇಳ್ತಾನೆ, ಭಾಷೆಯ ಬಳಕೆಗೆ ಸಂಬಂಧಪಟ್ಟಾಗೆ ನನ್ನ ಮಾತುಗಳು ಹಿತಮಿತ ಮೃದುವಚನ ಅಂತ ಹೇಳ್ತಾನೆ. ಅಂದರೆ ಹಿಂದೆ ಬಂದಿರುವ ಕವಿಗಳು ನನಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ ಅಂತಂದಾಗ, ನಂತರದಲ್ಲಿ ಬರುವ ರನ್ನ ನನ್ನ ಶಬ್ ಶಬ್ದ ಭಂಡಾರ ತುಂಬ ಹೆಚ್ಚಾಗಿದೆ ಅನ್ನುವ ಸರಸ್ವತಿಯ ಮುದ್ರೆಯ ಭಂಡಾರವನ್ನು ಒಡೆದು ಒಡೆದವನು ಎನ್ನುವ ಆತ್ಮವಿಶ್ವಾಸದ ನುಡಿಗಳನ್ನು ಹೇಳ್ತಾನೆ. ಅಂದರೆ ಪರಸ್ಪರ ಕವಿಗಳು ಪೂರಕವಾಗಿ ಮತ್ತು ಪ್ರೇರಕವಾಗಿಯೂ ಕೂಡ ಇರೋದನ್ನು ನಾವು ಗಮನಿಸ್ಕೋಬೋದು. ನಂತರದಲ್ಲಿ ತುಂಬ ಮುಖ್ಯವಾಗಿ ವಿಶೇಷವಾಗಿ ಗದ್ಯ ಸಾಹಿತ್ಯಕ್ಕೆ ಬಂದಾಗ ಅದು ವಡ್ಡಾರಾಧನೆ ಎನ್ನುವ ಒಂದು ಕೃತಿ. ಅದನ್ನು ಶಿವಕೋಟ್ಯಾಚಾರ್ಯರು ಬರೆದಿರುವ ವಡ್ಡಾರಾಧನೆ ಅಂತ ಅನೇಕ ವಿದ್ವಾಂಸರುಗಳು ಇಲ್ಲಿವರೆಗೂ ಹೇಳ್ಕೊಂಬಂದರು. ಆದರೆ ಇತ್ತೀಚೆಗೆ ಹಂಪ ನಾಗರಾಜಯ್ಯನವರು ಒಂದು ವಾದವನ್ನು ಮಂಡಿಸಿದರೆ, ಶಿವಕೋಟ್ಯಾಚಾರ್ಯರ ವಡ್ಡಾರಾಧನೆಯನ್ನು ಆರಾಧನಾ ಟೀಕಾ ಅಂತಲೂ ಕೂಡ ಕರೀತಾರೆ. ಆದರೆ ಅದನ್ನು ಬರೆದವನು ಬ್ರಾಜಿಷು ಅನ್ನುವ ಒಂದು ಹೊಸ ವಾದವನ್ನು ಮಂಡಿಸ್ತಾರೆ. ಇದು ಎಲ್ಲ ಕಾಲದಲ್ಲೂ ಕೂಡ ವಿದ್ವಾಂಸರು ವಾದ ಮತ್ತು ಪ್ರತಿವಾದ ಕವಿಯ ಕಾಲಕ್ಕೆ ಸಂಬಂಧ ಪಟ್ಟಾಗಿರ್ಬೋದು, ಕವಿಯ ಕೃತಿಗೆ ಸಂಬಂಧಪಟ್ಟಾಗಿರ್ಬೋದು, ಅದು ನಿರಂತರವಾಗಿ ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಬೆಳೆದುಕೊಂಡು ಬಂದಿದೆ. ವಡ್ಡಾರಾಧನೆ ಒಟ್ಟು ಹತ್ತೊಂಬತ್ತು ಕತೆಗಳನ್ನು ಒಳಗೊಂಡಿದೆ. ಹತ್ತೊಂಬತ್ತು ಕತೆಗಳಲ್ಲಿ ವಿದ್ಯಾಚೋರೆಯ ಋಷಿಯ ಕತೆ ಇರ್ಬೋದು ಅಥವಾ ಕಾರ್ತಿಕ ಋಷಿಯ ಕತೆ ಇರ್ಬೋದು, ತುಂಬ ಪ್ರಸಿದ್ಧ ಕತೆಗಳು ಆಗಿದೆ. ಕನ್ನಡ ಸಾಹಿತ್ಯದಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಅಧ್ಯಯನ ಮಾಡೋರು ವಿಶೇಷವಾಗಿ ಹಳಗನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಾಗೆ ಹತ್ತನೇ ಶತಮಾನದ ಕಾಲಘಟ್ಟದ ಪಂಪ ರನ್ನ ಜನ್ನ ಪೊನ್ನ ಇರ್ಬೋದು. ಅದೇ ರೀತಿ ವಡ್ಡಾರಾಧನೆ ಗದ್ಯ ಕೃತಿಯಾಗಿ ಹೆಸರನ್ನು ಮಾಡ್ತು. ನಂತರದ ಕಾಲಘಟ್ಟಕ್ಕೆ ಸಂಬಂಧಪಟ್ಟಾಗೆ ನಾವು ಹನ್ನೆರಡನೇ ಶತಮಾನವನ್ನು ವಚನ ಸಾಹಿತ್ಯವನ್ನು ಬಸವಯುಗ ಅಂತಲೂ ಕೂಡ ವಿದ್ವಾಂಸರು ಕರೆಯೋದನ್ನು ನಾವು ಗಮನಿಸ್ಬೋದು. ಅದರಲ್ಲಿ ಒಂದು ವಿಶೇಷ ಅಂಶಗಳನ್ನು ನಾವು ನೋಡ್ಕೋಬೇಕಂದ್ರೆ ಹತ್ತನೇ ಶತಮಾನದಲ್ಲಿ ಆ ಪಂಪ ರನ್ನ ಜನ್ನ ಪೊನ್ನವರು ಚಂಪು ಕೃತಿಗಳನ್ನು ರಚನೆಯನ್ನು ಮಾಡರು. ಅಂದರೆ ಪದ್ಯ ಮತ್ತು ಗದ್ಯ ಮಿಶ್ರಿತವಾಗಿ. ಆದರೆ ಶಿವಕೋಟ್ಯಾಚಾರ್ಯ ಅಥವಾ ಬ್ರಾಜಿಷು ತನ್ನ ವಡ್ಡಾರಾಧನೆಯಲ್ಲಿ ಗದ್ಯ ಕೃತಿಯಾಗಿ ಪರಿವರ್ತನೆಯನ್ನು ಮಾಡಿದ್ರು. ಅಂದರೆ ಕನ್ನಡ ಭಾಷೆಯ ವಿಕಾಸ ಮತ್ತು ಅವಸ್ಥಾಂತರಗಳನ್ನು ಈ ಮೂಲಕ ನಾವು ತಿಳ್ಕೊಳ್ಳುವ ಪ್ರಯತ್ನ ಮಾಡ್ಬೋದು. ನಂತರದಲ್ಲಿ ಆರ್ ನರಸಿಂಹಾಚಾರ್ಯವರು ಕನ್ನಡ ಸಾಹಿತ್ಯ ಚರಿತ್ರೆ ಬಗ್ಗೆ ವಿಶೇಷವಾಗಿ ಆಳವಾಗಿ ಅಧ್ಯಯನ ಮಾಡಿರೋರು. ಅವರು ಒಂದು ಮತೀಯ ಹಿನ್ನೆಲೆಯಲ್ಲಿ ಒಂದು ಮೂರು ಘಟ್ಟಗಳಾಗಿ ವಿಂಗಡಣೆಯನ್ನು ಮಾಡ್ತಾರೆ. ಒಂದು ಜೈನರು ಮತ್ತು ವೀರಶೈವರು, ವೈಷ್ಣವದವರು ಅಂತ ಮೂರು ಕವಿಗಳ ಮತ್ತು ಲೇಖಕರ ವರ್ಗೀಕರಣವನ್ನು ಮಾಡೋದನ್ನು ನಾವು ಗಮನಿಸ್ಕೋಬೋದು. ಒಟ್ಟಾರೆಯಾಗಿ ನಾವು ಹೇಳಬೇಕಂದ್ರೆ ಕನ್ನಡ ಸಾಹಿತ್ಯ ಚರಿತ್ರೆಯ ವಿಭಾಗ ಕ್ರಮಗಳ ಪರಿಚಯವನ್ನು ಮಾಡ್ಕೋಬೇಕಾದ್ರೆ ಕನ್ನಡ ಸಾಹಿತ್ಯದ ವರ್ಗೀಕರಣದಲ್ಲಿ ಅನೇಕ ವಿದ್ವಾಂಸರುಗಳು ಕಾಲಾನುಕ್ರಮದಲ್ಲಿ ಭಾಷೆಯ ಬೆಳವಣಿಗೆ ಹೇಗಾಯಿತು ಮತ್ತು ಹೊಸ ಛಂದಸ್ಸಿನ ಪ್ರಯೋಗಗಳು ಹೇಗಾಯಿತು ಮತ್ತು ಕಾವ್ಯ ಪ್ರಕಾರಗಳು ಹೇಗೆ ಉಗಮವಾಯಿತು ಅಂತ ತುಂಬ ಆಮೂಲಾಗ್ರವಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಈ ಮುಂದುವರೆದ ಎರಡನೇ ಅಧ್ಯಾಯದಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆಯ ಹಳಗನ್ನಡ ಸಾಹಿತ್ಯ ಚರಿತ್ರೆಯನ್ನು ಒಂದು ಸಂಕ್ಷಿಪ್ತವಾಗಿ ತಿಳಿಸಿಕೊಡುವ ಪ್ರಯತ್ನವನ್ನು ಮಾಡಿದ್ದೀನಿ. ಕೇಳಿದ ತಮಗೆಲ್ಲರಿಗೂ ಕೂಡ ಅನಂತವಾದ ಧನ್ಯವಾದಗಳು. ನಮಸ್ಕಾರ.